ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮೌನದಲ್ಲಿ ಉಂಬುವುದು ಆಚಾರವಲ್ಲ. ಲಿಂಗಾರ್ಪಿತವ ಮಾಡಿದ ಬಳಿಕ ತುತ್ತಿಗೊಮ್ಮೆ ಶಿವ ಶರಣೆನ್ನುತ್ತಿರಬೇಕು. ಕೂಡಲ ಸಂಗಮ ದೇವನ ನೆನೆಯುತ್ತ ಉಂಡೊಡೆ ಕರಣ ವೃತ್ತಿಗಳಡಗುವವು. ಅನ್ನದಾತ ಸುಖಿನೋ ಭವಂತು. ಜೈ ಗುರು ಬಸವೇಶ. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ತಗೊಳ್ಳಿ.
ಏನು ಉಪ್ಪಿಟ್ಟಿರ್ಬೋದು ಅಂತ ವಿಚಾರ ಮಾಡ್ಕೊತ ತಗೊಳ್ತಾ ಇದ್ದಾರೆ. ಮುಂದೆ ಕೇಳೋಣ ಅವರಿಂದನೇ.
ಸಿರಿಧಾನ್ಯ ಉಪ್ಪಿಟ್ಟು ಅನಿಸುತ್ತೆ.
ಸಿರಿಧಾನ್ಯದಿಂದನೇ ಮಾಡಿದ್ದು ಅಂತ ಹೇಳಿದ್ಮೇಲೆ ಹೇಳ್ತಾ ಇದ್ದಾರೆ ಅವರ ಅನುಭವವನ್ನು, ಅನಿಸಿಕೆಯನ್ನು.
ತುಂಬ ಚೆನ್ನಾಗಿದೆ. ಎಲ್ಲ ತರಕಾರಿ ಎಲ್ಲ ಯೂಸ್ ಮಾಡಿ ಅದೇ ತುಂಬ ಟೇಸ್ಟಿಯಾಗಿದೆ. ಆಮೇಲೆ ಕ್ರಿಸ್ಪಿ ಆಗಿದೆ ಮತ್ತು ತಿನ್ನಲಿಕ್ಕೆ ಟೇಸ್ಟ್ ಇದೆ. ಮತ್ತು ಇದು ಇನ್ನು ನಾವು ಇದೇ ಥರ ಮುಂದೆ ಮನೇಲಿ ಬಳಸ್ತೀವಿ. ಅದು ಯಾವತ್ತೂ ಈ ಥರ ಬಳಸಿ ನೋಡಿಲ್ಲ ನಾವು. ಇನ್ಮೇಲೆ ಬರೀ ಗೋಧಿ ರವೆ ಹಿಂಗೆಲ್ಲ ಉಪ್ಪಿಟ್ಟು ಮಾಡ್ತಿದ್ವಿ. ಆದರೆ ಈ ಥರ ರವೆ ಇದು ಫಸ್ಟ್ ಟೈಮ್ ತಿಂದಿದ್ದು, ಫಸ್ಟ್ ಟೈಮು. ಟೇಸ್ಟೂ ಹಾಗೆ ಇದೆ. ಅದು ಟೇಸ್ಟ್ ಇದು ಹಾಗೆ ಚೆನ್ನಾಗಿದೆ.
ರುಚಿನೂ ಚೆನ್ನಾಗಿದೆ.
ರವೆ ಕಾಲು ಭಾಗ ಇದೆ, ತರಕಾರಿ ಮುಕ್ಕಾಲು ಭಾಗ ಇದೆ. ಅಂದರೆ ತರಕಾರಿನೇ ಜಾಸ್ತಿ ಇದೆ ಇದರೊಳಗೆ. ಆಮೇಲೆ ಜಾಸ್ತಿ ಬೆಂದಿಲ್ಲ ತರಕಾರಿನೇ ಇದರೊಳಗೆ. ಚೆನ್ನಾಗಿದೆ ಅದು.
ನನಗೆ ತುಂಬ ಇಷ್ಟ ಆಯ್ತು ಇದು. ಈ ಥರ ನಾನು ಫಸ್ಟ್ ಟೈಮ್ ತಿಂತಾ ಇರೋದು. ಇನ್ಮೇಲಿಂದ ತಿಂತೀನಿ. ನಂಗೆ ತುಂಬ ಇಷ್ಟ ಆಯಿತು.
ನಿಮಗೆ
ಯಾವಾಗಲೂ ರವೆ ಉಪ್ಪಿಟ್ಟು ಮಾತ್ರ ತಿಂತಿತ್ತು. ಆಮೇಲೆ ಚಿರೋಟಿ ರವೆ, ಕೇಸರಿ ರವೆ, ಈ ಥರ ಉಪ್ಪಿಟ್ಟು ತಿಂದು ಅಭ್ಯಾಸ ಇತ್ತು.
ಗೋಧಿ.
ಆದರೆ ಇದು ಫಸ್ಟ್ ಟೈಮು ಮಾತಾಜಿಯವರು ಇದು ಕೊಟ್ಟಾಗ ನಾನು ಇದು ಏನೋ ಸಿರಿಧಾನ್ಯ ಏನೋ ಇರ್ಬೋದು ಅಂತ ಹೇಳಿ, ಡಿಫ್ರೆಂಟ್ ಇದೆ ಅಂತ ಹೇಳಿ ಟೇಸ್ಟ್ ನೋಡಿದೆ. ಆಮೇಲೆ ಹೇಳಿದ್ರು ಮಾತಾಶ್ರೀ, ಇಲ್ಲಿ ಜೋಳದ ಇದು ಅಂತೇಳಿ.
ಹಾಗಾದರೆ ಬನ್ನಿ, ಜೋಳದ ರವೆ ಉಪ್ಪಿಟ್ಟನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಇನ್ನು ಅನುಭವದ ಅನಿಸಿಕೆಗಳನ್ನು ಹೇಳ್ತಾರೆ ಅಣ್ಣಂದಿರು. ನಂತರ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಮಾಡುವ ವಿಧಾನವನ್ನು ನೋಡ್ಕೊಳ್ಳಿ.
ಸ್ವಲ್ಪ ತೆಳ್ಳಗೆ ಇದೆ ಇದು. ನಾವು ಮೊದಲೆಲ್ಲ ಸ್ವಲ್ಪ ಉದುರು ಉದುರಾಗಿ ತಿನ್ನೋ ಅಭ್ಯಾಸ ಇತ್ತು. ಇದು ಡಿಫ್ರೆಂಟ್ ಆಗಿದೆ, ನಿಜವಾಗ್ಲೂ ಖುಷಿ ಆಯ್ತು. ಇನ್ನೊಂದ್ಸಲ ಹಾಕಿಸ್ಕೊಂಡು ತಿಂತಾ ಇದ್ದೀನಿ ನಾನು. ಒಳ್ಳೆಯದು. ನಮ್ಮ ಇವ್ರಿಗೆ ಸಜೆಷನ್ ಮಾಡ್ತಾ ಇದ್ದೀನಿ, ಈ ಥರ ಮನೇಲಿ ಮಾಡಿ. Okay, thank you.
ಆತ್ಮೀಯ ಬಂಧುಗಳೇ, ಕೇಳಿದ್ರಲ್ವಾ ಕುಷ್ಟಗಿಯ ಭಕ್ತಾದಿಗಳು ಹೇಳಿದ್ದನ್ನು. ಸಿರಿಧಾನ್ಯದ ಜೋಳದ ರವೆ ಉಪ್ಪಿಟ್ಟನ್ನು ಹೇಗೆ ಮಾಡೋದಂತ ನೋಡೋಣ. ಇವರು ಕೂಡ ತುಂಬ ರುಚಿಯಾಗಿದೆ, ನಾವು ಮನೇಲಿ ಟ್ರೈ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಗೊತ್ತಾಗಿಲ್ಲ ಅಂದರೆ ಈ ವಿಡಿಯೋ ನೋಡ್ಕೊಂಡು ಮಾಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗೆ ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಜೋಳದ ರವೆ ಉಪ್ಪಿಟ್ಟಿಗೆ ಏನೇನು ಬೇಕಂತ ನೋಡೋಣ. 4 ಜನ ಇದ್ದಾರೆ ಅಂದರೆ ಒಂದು ಬೌಲು ಜೋಳದ ರವೆ, 4 ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ 2, 1 ಆಲೂಗೆಡ್ಡೆ, ಅರ್ಧ ಕ್ಯಾಬೇಜ್, ರುಚಿಗೆ ಸ್ವಲ್ಪ ಹುಣಸೆಹಣ್ಣು, ಬೀನ್ಸು, 1 ಈರುಳ್ಳಿ ಮತ್ತು ತೆಂಗಿನಕಾಯಿ ಎಲ್ಲವನ್ನು ಕಟ್ ಮಾಡಿ ತಗೋಬೇಕು. ಒಗ್ಗರಣೆಗೆ ಏನೇನು ಬೇಕಂತ ನೋಡ್ಕೊಳ್ಳಿ.
ಪುದೀನ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ದೊಡ್ಡಪತ್ರೆ, ಸಾಸಿವೆ, ಜೀರಿಗೆ, ಹಾಗೆ ಬಸಳೆ ಸೊಪ್ಪು ಮತ್ತು ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲ ರೆಡಿ ಆಯ್ತಲ್ವ? ಬನ್ನಿ ಹಾಗಾದರೆ ಹೇಗೆ ಮಾಡೋದಂತ ನೋಡೋಣ. ಒಂದು ಬೌಲ್ ರವವನ್ನು ರೋಸ್ಟ್ ಮಾಡಬೇಕು, ಎಣ್ಣೆ ಹಾಕದೇನೆ ರೋಸ್ಟ್ ಮಾಡಿಬಿಟ್ಟು ನೀರು ಹಾಕಿ ಮುಳುಗಿಸಿಡಬೇಕು. ಅದು ಸ್ವಲ್ಪ ನೆನಿಬೇಕು. ರೋಸ್ಟ್ ಆದಮೇಲೆ ಅದು ಮುಳುಗುವಷ್ಟು ಒಂದು ಬೌಲ್ ನೀರು ಹಾಕಿಡಬೇಕು. ಯಾವ ಬೌಲಲ್ಲಿ ರವೆ ತೊಗೊಂಡಿರ್ತೀವೋ ಆ ಬೌಲಲ್ಲಿ ನೀರು ಹಾಕಿ ಮುಳುಗಿಸಿಡಬೇಕು. ನಂತರ ಒಗ್ಗರಣೆಗೆ ಏನೇನು ಬೇಕಂತ ನೋಡೋಣ. ಈ ರೀತಿ ತಳ ಇರೋದನ್ನೇ ತೊಗೋಬೇಕು, ಸ್ಟೀಲ್ ಪಾತ್ರೆಯಲ್ಲೇ ಮಾಡಬೇಕು, ಆರೋಗ್ಯಕ್ಕೆ ಒಳ್ಳೆಯದು. 2ರಿಂದ 3 ಸ್ಪೂನು ಎಣ್ಣೆ ಹಾಕಬೇಕು, ಶುದ್ಧ ಗಾಣದ ಎಣ್ಣೆ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕಬೇಕು. ಚಟಪಟ ಅಂದಮೇಲೆ ಖಾರ ಇಲ್ಲದೆ ಇರೋ 4 ಮೆಣಸಿನ್ಕಾಯನ್ನು ತೊಗೊಂಡಿದ್ವಲ್ವ, ಅದನ್ನು ಹಾಕ್ಬಿಟ್ಟು ಕ್ಯಾಪ್ಸಿಕಮ್ ಹಾಕಬೇಕು. ಕ್ಯಾಪ್ಸಿಕಮ್ಮು ಮೆಣಸಿನ್ಕಾಯಿ ಈ ರೀತಿ ಫ್ರೈ ಆದಮೇಲೆ, ಅಂದರೆ ಖಾರ ಬರೋದಿಲ್ಲ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ನಂತರ ಶುಂಠಿ, ಬೆಳ್ಳುಳ್ಳಿ, ಪುದೀನ, ಹಾಗೆ ದೊಡ್ಡ ಪತ್ರೆ, ಕರಿಬೇವು ಇವನ್ನು ಕೂಡ ಸ್ವಲ್ಪ ಫ್ರೈ ಮಾಡಬೇಕು, ಜಾಸ್ತಿ ಫ್ರೈ ಮಾಡಬಾರ್ದು. ಆಮೇಲೆ ಕ್ಯಾಬೇಜ್ ಹಾಕಬೇಕು, ಜೊತೆಗೆ ಬೀನ್ಸು ಮತ್ತು ಆಲೂಗೆಡ್ಡೆಯನ್ನು ಹಾಕಬೇಕು. ಇವನ್ನು ಕೂಡ ಸ್ವಲ್ಪ ಫ್ರೈ ಮಾಡಬೇಕು, ಜಾಸ್ತಿ ಬೇಯಿಸಬಾರ್ದು ತರಕಾರಿಯನ್ನು. ಸ್ವಲ್ಪ ಫ್ರೈ ಆದಮೇಲೆ ಏನು ಮಾಡಬೇಕಂದ್ರೆ ಬಸಳೆ ಸೊಪ್ಪನ್ನು ಹಾಕಬೇಕು. ಬಸಳೆ ಸೊಪ್ಪು ಬೇಗ ಫ್ರೈ ಆಗ್ತದೆ ಅಲ್ವಾ, ಹಾಗಾಗಿ ತರಕಾರಿ ಎಲ್ಲ ಫ್ರೈ ಆದಮೇಲೆ ಹಾಕಬೇಕು. ಹುಣಸೆ ರಸವನ್ನು ಹಾಕಬೇಕು. ಬಸಳೆ ಸೊಪ್ಪು ಹಾಕಿದ್ಮೇಲೆ ಸ್ವಲ್ಪ ತೇವಾಂಶ ಹೆಚ್ಚಾಗಬೇಕಲ್ವ ಫ್ರೈ ಆಗೋಕ್ಕೆ. ಲಾಸ್ಟಲ್ಲಿ ಈರುಳ್ಳಿ ಹಾಕಬೇಕು. ಈರುಳ್ಳಿ ಜಾಸ್ತಿ ರೋಸ್ಟ್ ಆಗೋ ಥರ ಬೇಯಬಾರ್ದಲ್ವ, ಅದಕ್ಕೆ ಲಾಸ್ಟಲ್ಲಿ ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿ ರುಚಿಗೆ ಅರಿಶಿಣ ಹಾಕಬೇಕು. ಎಲ್ಲ ಚೆನ್ನಾಗಿ ತಿರುಗಿಸ್ಬಿಟ್ಟು ಸ್ವಲ್ಪ ಫ್ರೈ ಆಗಿದೆ ಅಂದಮೇಲೆ ಈರುಳ್ಳಿ ನೋಡಿ ಹಸಿ ಹಸಿಯಾಗಿ ಇರ್ತದೆ, ಹಾಗಾದರೆ ರುಚಿ ಕೊಡ್ತದೆ. ಈ ರೀತಿ ಸ್ವಲ್ಪ ಫ್ರೈ ಮಾಡಿ ನೀರು ಹಾಕಬೇಕು. ಒಂದು ಬೌಲ್ಗೆ 6 ಬೌಲ್ ನೀರು ಹಾಕಬೇಕು, ಆದರೆ ಇಲ್ಲಿ 5 ಬೌಲ್ ನೀರು ಹಾಕ್ತಾಯಿದ್ದೀನಿ. ಒಂದು ಬೌಲಷ್ಟು ರವಾಗೆ ಹಾಕಿಟ್ಟಿದ್ದೀವಲ್ವ, ಹಾಗಾಗಿ ಒಂದು ಬೌಲ್ ಕಡಿಮೆ ಹಾಕಬೇಕು. ನೀರು ಬಿಸಿ ಆಗೋವರೆಗೂ ಸ್ವಲ್ಪ ಮುಚ್ಚಿಡಬೇಕು, ಭಾಳ ಕುದಿಬಾರ್ದು ನೀರು. ಈ ರೀತಿ ಬಿಸಿ ಆದಮೇಲೆ ನೆನೆಸಿಟ್ಟುವಂಥ ರವವನ್ನು ಹಾಕಬೇಕು. ಇದರಲ್ಲೇ ಸ್ವಲ್ಪ ಬೆಂದಂಗಾಗಿರುತ್ತೆ ರವೆ, ಹಾಗಾಗಿ ಬೇಗ ಕುದೀತೈತೆ. ಕುದಿಯೋವರೆಗೂ ಒಂದೆರಡು ಸಲ ತಿರುಗಿಸ್ತಾ ಇರಬೇಕು, ಯಾಕೆ ಅಂದರೆ ಸ್ಟೀಲಿನ ಪಾತ್ರೆ ಆಗಿರೋದ್ರಿಂದ ರವೆ ಹೊತ್ತಬಾರ್ದು. ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಅದೇನು ಒತ್ತೋದಿಲ್ಲ, ಹಾಗಾಗಿ ಸ್ವಲ್ಪ ಮುಚ್ಚಿಟ್ಟು ಆಗಾಗ ನೋಡ್ತಾ ತಿರುಗಿಸ್ತಾ ಇರಬೇಕು ನಾವು.
ನೋಡಿ, ಈ ಥರ ತಿರುಗಿಸ್ತಾ ಇದ್ದಾಗ ಗೊತ್ತಾಗುತ್ತೆ ಅದು ಕುದೀತಾ ಕುದೀತಾ ಗಟ್ಟಿ ಆಗ್ತಾ ಬರ್ತದೆ. ನೀರಿಗೂ ರವೆಗೂ ಸರಿ ಆಗ್ತಾ ಹೋಗ್ತದೆ. ಪೂರ್ತಿಯಾಗಿ ವಿಡಿಯೋ ನೋಡ್ತಾ ಹೋಗಿ ಯಾವ ರೀತಿ ಬರುತ್ತೆ ಅನ್ನೋದನ್ನು. ರುಚಿಗೆ ಸ್ವಲ್ಪ ಉಪ್ಪು ಹಾಕಬೇಕು. ಈ ರೀತಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ, ಮೊದಲೇ ಹಾಕಬಾರ್ದು. ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಉಪ್ಪು ಹಾಕಿ ಚೆನ್ನಾಗಿ ತಿರುಗಿಸಿ ಮತ್ತೆ ಸ್ವಲ್ಪ ಹೊತ್ತು ಮುಚ್ಚಬೇಕು. ನೋಡಿ, ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ ಅಲ್ವಾ? ಒಂದು 5-10 ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಮಧ್ಯೆ ಮಧ್ಯೆ ತಿರುಗಿಸ್ತಾ ಇರಬೇಕು. ಈ ರೀತಿಯಾಗಿ ಕುದೀತಾ ಕುದೀತಾ ಗಟ್ಟಿ ಆಗ್ತಾ ಬರ್ತದೆ. ಇನ್ನೊಂದು ಸ್ವಲ್ಪ ನೀರಿದೆ ಅಂದಾಗ ನಾವೇನು ಮಾಡಬೇಕು, ಚೆನ್ನಾಗಿ ತಿರುಗಿಸ್ಬಿಟ್ಟು ಬೆಂದಿದೆ ಅಂತ ಗೊತ್ತಾಗ್ತದೆ. ಆವಾಗ ಇನ್ನು ನೀರಿರಲಿ ಪರವಾಗಿಲ್ಲ, ಆದರೆ ರವೆ ಬೆಂದಿರುತ್ತಲ್ವ, ಅಲ್ಲೇ ಲಾಸ್ಟ್ ಮೂಮೆಂಟ್ ಇದು. ನೋಡ್ತಾ ಹೋಗಿ ಯಾವ ರೀತಿ ಗಟ್ಟಿಯಾಗಿದೆ ಅಂತ, ಬೆಂದಿದೆ ಅಂತ ಗೊತ್ತಾದ ಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ತಿರುಗಿಸುವಂಥ ಚಮಚವನ್ನು ತೆಗೆದು ನೀಟಾಗಿ ಮುಚ್ಚಿಡಬೇಕು. ಒಂದು 5 ನಿಮಿಷ 10 ನಿಮಿಷ ಬಿಡಬೇಕು. ಆಗ ಅದು ಪೂರ್ತಿ ಗಟ್ಟಿಯಾಗ್ಬಿಡ್ತತೆ. ನೋಡಿ, 10 ನಿಮಿಷ ಬಿಟ್ಟ ಮೇಲೆ ಯಾವ ರೀತಿ ಗಟ್ಟಿಯಾಗಿದೆ ಅಂತ ತಟ್ಟೆಯಲ್ಲಿ ಗೊತ್ತಾಗ್ತಾ ಇದೆ ಅಲ್ವಾ? ಕುಷ್ಟಗಿ ಬಂಧುಗಳಿಗೆ ಪ್ರಸಾದ ಕೊಟ್ಟಿದ್ದೀನಿ.
ನಾವು ಚಿಕಿತ್ಸೆಗೋಸ್ಕರ ಇಲ್ಲಿ ಬಂದಿದ್ದೀವಿ. ಆದರೆ ನನಗೆ ತುಂಬ ಹಸಿವಾಗಿತ್ತು. ಹೆಂಗಪ್ಪ ಉಪವಾಸ ಇರೋದು ಅಂತ ಯೋಚನೆ ಮಾಡ್ತಾ ಇದ್ದೆ ನಾನು. ಈಗ ಈ ಜೇನುತುಪ್ಪ, ನಿಂಬೆ ಹುಳಿ, ನೀರು ಹಾಕಿ ಕೊಟ್ಟ ಮೇಲೆ ಅದನ್ನ ತೊಗೊಂಡ್ಮೇಲೆ ಹೊಟ್ಟೆ ತುಂಬ ಹೋದ್ ನಮಗೀಗ.
ಜ್ಯೂಸ್.
ಹಾಗಾಗಿ ಹಸಿವು ಆಗ್ತದೆ ಅಂತ ನನಗೆ ಅನಿಸ್ಲಿಲ್ಲ. ಆಮೇಲೆ ಈ ನನ್ನ ನನ್ನ ಮಗಳಿಗೂ ನಮ್ಮ ಮಳೆಯವರಿಗೆಲ್ಲ ಇದು ಉಪ್ಪಿಟ್ಟು ಕೊಟ್ಟಿದ್ದಾರೆ. ಈ ಈ ಜೋಳದ ಉಪ್ಪಿಟ್ಟು ಇವತ್ತು ನೋಡಿದ್ದು ನಾನು, ಭಾಳ ಚೆನ್ನಾಗೈತೆ ಅಂತ ಹೇಳ್ತಾರೆ. ಇದರಿಂದ ಇನ್ನೇ ನಾವು ಹೋಗ್ಬಿಟ್ಟು ಇದೇ ಜೋಳದ ಉಪ್ಪಿಟ್ಟು ಮಾಡ್ಕೊಂಡು ನಾವು ತೀರ್ಮಾನ ಮಾಡ್ಕೊಂಡದೇವೆ ಈಗ. ಅದಕ್ಕಿಂತ ಮುಗ್ಸ್ಕೊಂಡು ಆರಾಮಾಗಿ ಹೋಗ್ತೇವೆ ಅನ್ನೋ ನಂಬಿಕೆ ಅದ ನನಗೆ.
ಕೇಳಿದ್ರಲ್ವ ಬಂಧುಗಳೇ, ಅಜ್ಜವರು ಕೂಡ ಇದೇ ಉಪ್ಪಿಟ್ಟನ್ನು ಮಾಡಿಸ್ಕೊಂಡು ನಾವು ತಗೊಳ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಹೊಸ ರೆಸಿಪಿಗಳೊಂದಿಗೆ ಭೇಟಿಯಾಗೋಣ. ಶರಣು ಶರಣಾರ್ಥಿ. ಮನೆಗೆ ಹೋಗಿ ನೀವು ಮಾಡಲೇಬೇಕು ಅಂತ ಹೇಳ್ತಾ ಇದ್ದಾರೆ ಅಣ್ಣಂದಿರು, ಅಷ್ಟು ಇಷ್ಟವಾಗಿಬಿಟ್ಟಿದೆ ಈ ರೆಸಿಪಿ.